ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 12 ಅಪವರ್ತಿಸುವಿಕೆ ಅನ್ನೋ ಪಾಠದ ಅಭ್ಯಾಸ 12.3ರ ಪ್ರಶ್ನೆ 1 ಮತ್ತು 2ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಲೆಕ್ಕ, ಈ ಕೆಳಗಿನ ಭಾಗಾಕಾರಗಳನ್ನು ಮಾಡಿ ಅಂತ ಇದೆ. ಸೊ ಭಾಗಾಕಾರ ಚಿಹ್ನೆ ಇದೆ, ಏನು 28 ಎಕ್ಸ್ ಘಾತ 4 ಡಿವೈಡೆಡ್ ಬೈ 56 ಅಂತ ಇದೆ. ನಾವು ಇದನ್ನು 28 ಎಕ್ಸ್ ಘಾತ 4 ಡಿವೈಡೆಡ್ ಬೈ 56 ಎಕ್ಸ್ ಅಂತ ಬರ್ಕೊಡೋಣ. ಈಗ ನಮಗೆ ಘಾತಾಂಕದ ಎರಡನೇ ಏನು ನಿಯಮ ಗೊತ್ತಿದ್ದಾವೆ, ನಿಯಮಗಳು. ಅದರಲ್ಲಿ ಏನು ಹೇಳುತ್ತೆ ಅಂತಂದರೆ ನಿಯಮ ಎಕ್ಸ್ ಘಾತ ಎಂ ಡಿವೈಡೆಡ್ ಬೈ ಎಕ್ಸ್ ಘಾತ ಎನ್ ಆದಾಗ, ಅಂದರೆ ಆಧಾರ ಸಂಖ್ಯೆ ಒಂದೇ ಇದ್ದು ಘಾತಸೂಚಿ ಬೇರೆ ಬೇರೆ ಇದ್ದಾಗ ನಾವು ಇವನ್ನೇನು ಮಾಡ್ಬೋದು, ಎಕ್ಸ್ ಘಾತ ಎಂ ಮೈನಸ್ ಎನ್ ಅಂತ ಬರ್ಕೋಬೋದು ಭಾಗಾಕಾರ ಚಿಹ್ನೆ ಇದ್ದಾಗ. ಸೊ ಅದ್ರ ಪ್ರಕಾರ ನೋಡಿ 28 ಬೈ 56, ಇಲ್ಲಿ ಎಕ್ಸ್ ಘಾತ 4, ಇಲ್ಲಿ ನೋಡಿ ಇಲ್ಲಿ ಏನೂ ಇಲ್ಲ ಅಂದರೆ ಒಂದಿದೆ, ಮೇಲ್ಗಡೆ ಹೋದರೆ ಮೈನಸ್ ಒಂದಾಗುತ್ತೆ. ಸೊ ಇದು 28 ಒಂದಲೇ 28, 28 ಎರಡಲೇ. ಸೊ ಅಲ್ಲಿಗೆ ಎಷ್ಟು ಬಂತು, ನಾವು ಎರಡನ್ನು ಅಂಶದಲ್ಲಿಟ್ಬಿಡ್ತೀವಿ, ಅಂಶದಲ್ಲಿ ಇಡಂಗಿಲ್ಲ, ಛೇದದಲ್ಲಿದೆ. ಹಾಗಾಗಿ 1/2 ಎಕ್ಸ್ ಘಾತ ನೋಡಿ 4ರಲ್ಲಿ 1 ಹೋದರೆ 3. ಸೊ ಎಕ್ಸ್ ಕ್ಯೂಬ್ ಬೈ 2 ಅಂತಲೂ ಬರಿಬೋದು ಇದನ್ನು. ಎರಡನೇ ಲೆಕ್ಕ ಮೈನಸ್ 36 y cube divided by 9 y square ಅಂತ ಇದೆ. ಸೊ ಇದು 36 y cube divided by 9 y square. Same ಇದು ಘಾತಾಂಕದ ಎರಡನೇ ನಿಯಮ, ಅಂದರೆ ನಿಯಮ ಎರಡನೇದು ಅಂತಲ್ಲ. ಎಕ್ಸ್ ಘಾತ ಎಂ ಡಿವೈಡೆಡ್ ಬೈ ಎಕ್ಸ್ ಘಾತ n is equal to x ಘಾತ ಎಂ ಮೈನಸ್ ಎನ್. ಸೊ ಅಲ್ಲಿಗೆ ನೋಡಿ ಇದನ್ನು ಹೇಗೆ ಬರ್ಕೋಬೋದು ಅಂದರೆ ಮೈನಸ್ 36 ಬೈ 9 ವೈ ಘಾತ 3 ಮೈನಸ್ 2 ಅಂತ ಬರ್ಕೋಬೋದು. ಆಗ ಇದು 9 ಒಂದಲೇ 9, 9 ನಾಲ್ಕಲೆ 36, ಎಂತ 36 ಎಂತ 4 ಮೈನಸ್ 4, ಅಲ್ಲಿಗೆ ವೈ ಘಾತ 3ರಲ್ಲಿ 2 ಹೋದರೆ 1. ಸೊ ಅಥವಾ ಇದನ್ನು ಹಿಂಗೂ ಬರಿಬೋದು 4 ವೈ. ಸೊ ಇದು ಇದರ ಉತ್ತರ ಆಗತ್ತೆ. ಇನ್ನು ಮೂರನೇ ಲೆಕ್ಕ 66 p q square r cube divided by 11 q r square. ಇದು ಅಷ್ಟೇ ಘಾತಾಂಕದ ನಿಯಮ, ಎಕ್ಸ್ ಘಾತ ಎಂ ಡಿವೈಡೆಡ್ ಬೈ ಎಕ್ಸ್ ಘಾತ ಎನ್ ಅಂತ ಇದ್ದಾಗ ಎಕ್ಸ್ ಘಾತ ಎಂ ಮೈನಸ್ ಎನ್ ಅಂತ ಬರ್ಕೋಬೋದು. ಆಧಾರ ಸಂಖ್ಯೆ ಸೇಮ್ ಇದ್ದು ಘಾತಸೂಚಿ ಬೇರೆ ಬೇರೆ ಇದ್ದಾಗ ಭಾಗಾಕಾರದಲ್ಲಿ ಅವನ್ನ ಕಳಿಬೋದು ಅಂತ. ಸೊ ಇದನ್ನು 66 ಬೈ 11, ಇಲ್ಲಿ ಪಿ ಅನ್ನೋದಿಲ್ಲ, ಸೊ ಹಾಗೆ ಬಿಡೋಣ. ಕ್ಯೂ ಅನ್ನೋದು ನೋಡಿ ಇಲ್ಲಿ ಎರಡಿದೆ, ಕೆಳಗೆ ಒಂದಿದೆ, ಅದು ಮೇಲೆ ಬಂದರೆ ಮೈನಸ್ ಒಂದಾಯಿತು. ನೆಕ್ಸ್ಟು ಆರ್ ಕ್ಯೂಬ್ ಇದೆ, ಮೇಲ್ಗಡೆ ಕ್ಯೂಬ್ ಇದೆ, ಕೆಳಗೆ ಎರಡಿದೆ ಅಂತ 2 ಪ್ಲಸ್ 2 ಅದು ಮೇಲೆ ಹೋದರೆ ಮೈನಸ್ 2 ಆಗುತ್ತೆ. ಸೊ ಈಗ ನೋಡಿ 11 ಒಂದಲೇ 11, 11 ಆರ್ಲೆ 66, ಅಲ್ಲಿಗೆ 6 ಪಿ ಕ್ಯೂ ನೋಡಿ ಎರಡರಲ್ಲಿ ಒಂದು ಹೋದರೆ 1, ನೆಕ್ಸ್ಟ್ 6 ಮೂರರಲ್ಲಿ 2 ಹೋದರೆ 1, ಅಥವಾ ಇದನ್ನು ಹಿಂಗೂ ಬರಿಬೋದು 6 ಪಿ ಕ್ಯೂ ಆರ್ ಅನ್ನೋದು ಇದರ ಉತ್ತರ ಆಗತ್ತೆ.
ಇನ್ನು ನಾಲ್ಕನೇ ಲೆಕ್ಕ 34 x cube y cube z cube divided by 51 x y square z cube ಅಂತ ಇದೆ. ಸೊ ಇದನ್ನು 34 x cube y cube z cube divided by 51 x y square z cube ಅಂತ. ಸೊ ಇದು ಅಷ್ಟೇ ಘಾತಾಂಕದ ನಿಯಮ. ಎಕ್ಸ್ ಘಾತ ಎಮ್ ಡಿವೈಡೆಡ್ ಬೈ ಎಕ್ಸ್ ಘಾತ n is equal to x ಘಾತ ಎಮ್ ಮೈನಸ್ ಎನ್ ಅಂತ. ಈಗ ಇದು ಹೇಗಿದೆಯೋ ಹಾಗೆ ಬರ್ಕೊಳ್ಳೋಣ. 34 51, ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಕೆಳಗೆ ಎಕ್ಸ್ ಘಾತ 1 ಇದೆ, ಮೇಲ್ ಬಂದರೆ -1 ಆಯಿತು, ಇಂಟು ವೈ ಕ್ಯೂಬ್ ಇದೆ, ಮೇಲ್ಗಡೆ ವೈ ಸ್ಕ್ವೇರ್ ಇದೆ, ಕೆಳಗೆ ಅದು ಮೇಲ್ ಬಂದರೆ -2 ಆಗುತ್ತೆ, ಇಂಟು ಝೆಡ್ ಕ್ಯೂಬ್ ಇದೆ, ಮೇಲ್ಗಡೆ ಝೆಡ್ ಕ್ಯೂಬ್ ಇದ್ದರೆ ಕೆಳಗಡೆನೂ ಕ್ಯೂಬ್ ಇದೆ, ಅದು ಮೇಲ್ಗಡೆ ಬಂದರೆ -3 ಆಗುತ್ತೆ. ಸೊ ಈಗ ನೋಡಿ, ಇದು 17 ಮೂರಲೆ 51, 17 ಎರಡಲೆ 34, ಅಲ್ಲಿಗೆ 2/3 ಆಯ್ತು. ಇದು ಎಕ್ಸ್ ಮೂರರಲ್ಲಿ ಎರಡು ಹೋದರೆ, ಅಂದರೆ ಮೂರಲ್ಲಿ ಒಂದು ಹೋದರೆ 2, ಎಕ್ಸ್ ಸ್ಕ್ವಯರ್ ಇಂಟು ವೈ, ನೋಡಿ ಮೂರಲ್ಲಿ ಎರಡು ಹೋದರೆ 1, ಇಂಟು ಝೆಡ್, ನೋಡಿ ಮೂರಲ್ಲಿ ಮೂರು ಹೋದರೆ 0. ಸೊ ಅಲ್ಲಿಗೆ 2/3 ಎಕ್ಸ್ ಸ್ಕ್ವಯರ್ ವೈ ಝೆಡ್ಡು. ಯಾವುದೇ ಸಂಖ್ಯೆಯ ಘಾತ ನೋಡಿ 0 ಆದಾಗ ಅದ್ರ ಬೆಲೆ ಒಂದಾಗಿರುತ್ತೆ. ಸೊ ಹಂಗಾಗಿ 1, ಅಥವಾ ಇದನ್ನು 2/3 ಎಕ್ಸ್ ಸ್ಕ್ವಯರ್ ವೈ ಅಂತ ಬರೆದ್ರು ಸಾಕು. ಇನ್ನು ಐದನೇ ಲೆಕ್ಕ 12 ಎ ಘಾತ 8 ಬಿ ಘಾತ 8 ಡಿವೈಡೆಡ್ ಬೈ -6 ಎ ಘಾತ 6 ಬಿ ಘಾತ 4 ಅಂತ. ಇದು ಅಷ್ಟೇ ಸೇಮ್ ಘಾತಾಂಕದ ನಿಯಮ, ಎಕ್ಸ್ ಘಾತ ಎಮ್ ಡಿವೈಡೆಡ್ ಬೈ ಎಕ್ಸ್ ಘಾತ n is equal to x ಘಾತ ಎಮ್ ಮೈನಸ್ ಎನ್ ಅಂತ. ಈಗ 12 ಬೈ -6 ಎ ಘಾತ 8, ಕೆಳಗಡೆ 6 ಇದೆ, ಮೇಲ್ಗಡೆ ಹೋದರೆ -6 ಇಂಟು ಬಿ ಘಾತ 8, ಮೇಲ್ಗಡೆ 8 ಇದೆ, ಕೆಳಗೆ 4 ಇದೆ, ಮೇಲೆ ಹೋದರೆ -4 ಆಗುತ್ತೆ. ಸೊ ಈಗ ನೋಡಿ 6 ಒಂದಲೇ 6 ಎರಡಲೆ, ಎಂಥ 2 -2 ಇದು. ಇಲ್ಲಿ ಎ ಘಾತ 8ರಲ್ಲಿ 6 ಹೋದರೆ 2 ಇಂಟು ಬಿ ಘಾತ 8ರಲ್ಲಿ 4 ಹೋದರೆ 4. ಸೊ ಅಲ್ಲಿ ಫೈನಲ್ ಆನ್ಸರು -2 ಎ ಸ್ಕ್ವಯರ್ ಬಿ ಘಾತ 4 ಅನ್ನೋದಾಗಿದೆ. -2 ಎ ಸ್ಕ್ವೇರ್ ಬಿ ಘಾತ 4. ಇನ್ನು ಎರಡನೇ ಲೆಕ್ಕ, ಈ ಕೆಳಗಿನ ಬಹುಪದೋಕ್ತಿಗಳನ್ನು ಕೊಟ್ಟಿರುವ ಏಕಪದೋಕ್ತಿಯಿಂದ ಭಾಗಿಸಿ ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವು ಭಾಗಿಸ್ಕೊಳ್ತಾ ಹೋಗೋಣ. ಈಗ ಹೇಗೆ 5 ಎಕ್ಸ್ ಸ್ಕ್ವಯರ್ ಡಿವೈಡೆಡ್ ಬೈ 6x divided by 3x ಅಂತ. ಈಗ ನೋಡಿ ಇಲ್ಲಿ ದ್ವಿಪದ ಇದೆ, ಕೆಳಗೆ ಏಕಪದ ಇದೆ. ಹಾಗಾಗಿ ನಾವು ಏಕಪದಕ್ಕೆ ನಾವು ಪ್ರತಿ ಒಂದು ಈ ಕೆಳಗಿರೋ ಏಕಪದನ ಬರ್ಕೋಬೇಕು. ಸೊ ಹಾಗಾಗಿ 5 ಎಕ್ಸ್ ಸ್ಕ್ವೇರ್ ಬೈ 3x, ಇಲ್ಲಿ -6x by 3x ಅಂತ. ಸೊ ಈಗ ನಾವು ಮಾಡ್ತಾ ಹೋಗೋಣ. ನೋಡಿ ಇಲ್ಲಿ ಡೈರೆಕ್ಟು ಏನು ನಿಯಮದ ಪ್ರಕಾರ ಮಾಡ್ತಾ ಹೋಗೋಣ. ಇಲ್ಲಿ 2x ಇದೆ, ಇಲ್ಲಿ 1x ಇದೆ. ಸೊ ಅಲ್ಲಿಗೆ ಒಂದೊಂದು ಕ್ಯಾನ್ಸಲ್ ಆಯಿತು, ಅಲ್ಲಿಗೆ 5x by 3 ಇದುಳಿತು. ಇಲ್ಲಿ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯಿತು, 3 ಒಂದಲೇ 3 ಎರಡಲೇ, ಅಲ್ಲಿಗೆ -2 ಬರುತ್ತೆ.
ಅಥವಾ ಇದು ಇನ್ನೂ ಇಡಬೇಕು ಅಂದರೆ ಇಲ್ಲಿ ಏನೂ ಇಲ್ಲ ಅಂತಂದರೆ ಒಂದಿದೆ, ನಾವೇನು ಮಾಡೋಣ, ಲಾಸ ತೆಗೆದುಕೊಳ್ಳೋಣ. 3 ಮತ್ತು 1ರ ಲಾಸಹ ಏನಾಗಿರುತ್ತೆ, 3 ಆಗಿರುತ್ತೆ. ಹಾಗಾಗಿ ಇಲ್ಲಿ ಏನು ಇದು 3 ಆಗಬೇಕು, ಹಂಗಾಗಿ 3ರಿಂದ ಗುಣಿಸ್ಕೊಳ್ಳೋಣ. ಸೊ 3ರಿಂದ ಗುಣಿಸಿದ್ರೆ 5x by 3 minus 3 6 by 3. So 3 ಎರಡೂ ಕಡೆ ಕಾಮನ್ ಇದೆ, ಹಂಗಾಗಿ 3 ತಗೊಂಡ್ರೆ ಇಲ್ಲಿ 5x minus 6 ಇದರ ಉತ್ತರ ಆಗತ್ತೆ. ಇನ್ನು ಎರಡನೇ ಲೆಕ್ಕ 3 y ಘಾತ 8 ಮೈನಸ್ 4 y ಘಾತ 6 ಪ್ಲಸ್ 5 y ಘಾತ 4 ಡಿವೈಡೆಡ್ ಬೈ y ಘಾತ 4. ಮೇಲೆ ತ್ರಿಪದೋಕ್ತಿ ಇದೆ, ಕೆಳಗೆ ಏಕಪದೋಕ್ತಿ ಇದೆ. ಹಂಗಾಗಿ ಈ ತ್ರಿಪದೋಕ್ತಿಯನ್ನು ಏಕಪದೋಕ್ತಿಯಿಂದ, ಪ್ರತಿ ಏಕಪದೋಕ್ತಿಯಿಂದ ನಾವು ಭಾಗಿಸ್ಬೇಕಾಗುತ್ತೆ. ಸೊ ಹಾಗಾಗಿ 3 y ಘಾತ 8 ಡಿವೈಡೆಡ್ ಬೈ y ಘಾತ 4, ಇಲ್ಲಿ 4 y ಘಾತ 6 ಡಿವೈಡೆಡ್ ಬೈ y ಘಾತ 4 ಪ್ಲಸ್ 5 y ಘಾತ 4 ಕೆಳಗೆ y ಘಾತ 4. ಈ ಘಾತಾಂಕದ ನಿಯಮ ನಮಗೆ ಗೊತ್ತಿದೆ, ಎಕ್ಸ್ ಘಾತ m divided by x ಘಾತ ಎನ್ ಅಂತಿದ್ರೆ ಎಕ್ಸ್ ಘಾತ m minus n. So ಈಗ 3 y ಘಾತ 8 ಮೈನಸ್ 4 ಮೈನಸ್ 4 y ಘಾತ 6 ಕೆಳಗೆ 4 ಇದೆ, ಮೇಲೋದ್ರೆ ಮೈನಸ್ 4 ಆಗುತ್ತೆ, ಪ್ಲಸ್ 5 y ಘಾತ 4 ಮೈನಸ್ 4. ಈಗ 3 y ಘಾತ 8ರಲ್ಲಿ 4 ಹೋದರೆ 4 ಮೈನಸ್ 4 y 6ರಲ್ಲಿ 2 ಹೋದರೆ 2 ಪ್ಲಸ್ 5 y ಘಾತ 4ರಲ್ಲಿ 4 ಹೋದರೆ 0. ಸೊ ಅಲ್ಲಿಗೆ ಫೈನಲ್ ಆನ್ಸರು 3 y ಘಾತ 4 ಮೈನಸ್ 4 y square plus ಇದು y ಘಾತ 0 ಅಂತಂದರೆ 1, ಹಂಗಾಗಿ ಅದು 1 ಆಗತ್ತೆ. ಸೊ ಕಾರಣ ಬರೆಯೋಣ, y ಘಾತ 0 ಅಂದರೆ 1, ಹಂಗಾಗಿ 1 ಐದಲೇ 5 ಉತ್ತರ ಆಗುತ್ತೆ. ಹಾಗಾಗಿ 3 y ಘಾತ 4 ಮೈನಸ್ 4 y square plus 5 ಇದರ ಉತ್ತರ ಆಗಿದೆ. ಇನ್ನು ಮೂರನೇ ಲೆಕ್ಕ 8 x cube y square z square plus x square y cube z square plus x square y square z cube divided by 4 x square y square z square ಅಂತ ಇದೆ. ಸೊ ಈಗ ನಾವು 4ರಿಂದ ಡೈರೆಕ್ಟ್ ಭಾಗಿಸ್ಬಿಡೋಣ, 4 ಒಂದಲೇ 4 ಎರಡಲೇ ಅಂತ. ಹಂಗಾಗಿ ಇದೇನು ಬರುತ್ತೆ, ಹೊರಗೆ 2 ಬರುತ್ತೆ ಇದು. ಸೊ ಇನ್ನು ಇದು ಏಕಪದೋಕ್ತಿ, ಮೇಲ್ಗಡೆ ತ್ರಿಪದೋಕ್ತಿ ಇದೆ. ಹಂಗಾಗಿ ಇದನ್ನು ಪ್ರತಿ ಏಕಪದೋಕ್ತಿಯಿಂದ ನಾವು ಮೇಲ್ಗಡೆ ಇರ್ತಕ್ಕಂಥ ತ್ರಿಪದೋಕ್ತಿಯನ್ನು ಭಾಗಿಸ್ಕೋಬೇಕಾಗುತ್ತೆ. ಅಂದರೆ x square y square z square, ಇಲ್ಲಿ x square y cube z square divided by x square y square z square plus x square y square z cube divided by X square y square z square. So ಈಗ ನಾವು ಏನು ಮಾಡೋಣ, ಘಾತಾಂಕದ ನಿಯಮದ ಪ್ರಕಾರ ಭಾಗಿಸ್ಕೊಳ್ತಾ ಹೋಗೋಣ. ನೋಡಿ, ಇಲ್ಲಿ ಎಕ್ಸ್ ಸ್ಕ್ವಯರ್ ಇದೆ, ಎಕ್ಸ್ ಕ್ಯೂಬ್ ಇದೆ, ಕ್ಯಾನ್ಸಲ್ ಆಗುತ್ತೆ. ಮೂರಲ್ಲಿ ಎರಡು ಹೋದರೆ ಒಂದು ಉಳಿಯುತ್ತೆ, ಹೌದಾ? ಹಾಗಾಗಿ ಎಕ್ಸ್ ಮಾತ್ರ ಉಳಿಯಿತು. ಇಲ್ಲಿ y square y square cancel ಆಯಿತು. ಸೊ ಅಂದರೆ ಈ ಜಾಗಕ್ಕೆ ಒಂದು ಉಳಿತು, ಅಂದರೆ ಏನೂ ಇಲ್ಲ ಅಂತ. Next z square z square cancel ಆಯಿತು, ಇಲ್ಲೂ ಏನೂ ಉಳಿಲಿಲ್ಲ, ಅಂದರೆ ಎಕ್ಸ್ ಮಾತ್ರ ಉಳಿತು ಅಂತ ಗೊತ್ತಾಗ್ತಿದೆಯಾ? ನೆಕ್ಸ್ಟ್ ಇಲ್ಲಿ x square x square cancel ಆಯಿತು, z square z square cancel ಆಯಿತು. ಇಲ್ಲಿ ಮೂರರಲ್ಲಿ ಎರಡು ಹೋದರೆ ಒಂದು, ಅಂದರೆ ವೈ ಮಾತ್ರ ಉಳಿಯುತ್ತೆ ಇಲ್ಲಿ, ಹೌದಾ? ನೆಕ್ಸ್ಟ್ ಇಲ್ಲಿ x square x square cancel ಆಯಿತು, y square y square cancel ಆಯಿತು. ಈಗ ಝೆಡ್ ಕ್ಯೂಬಲ್ಲಿ ಎರಡು ಹೋದರೆ ಒಂದು ಉಳಿಯುತ್ತೆ, ಅಂದರೆ ಝೆಡ್ ಅನ್ನೋದು ಒಂದು ಉಳಿಯುತ್ತೆ. ಸೊ ಇದು ಇದರ ಉತ್ತರ. 2 into x plus y plus z ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ನಾಲ್ಕನೇ ಲೆಕ್ಕ, ಎಕ್ಸ್ ಕ್ಯೂಬ್ ಪ್ಲಸ್ 2 ಎಕ್ಸ್ ಸ್ಕ್ವಯರ್ ಪ್ಲಸ್ 3 ಎಕ್ಸ್ divided by 2 X ಅಂತ. ಇದು ಮೇಲ್ಗಡೆ ತ್ರಿಪದೋಕ್ತಿ ಇದೆ. ಈ ತ್ರಿಪದೋಕ್ತಿಯನ್ನು ಪ್ರತಿ ಏಕಪದೋಕ್ತಿಯಿಂದ ಭಾಗಿಸ್ಬೇಕು. 2 ಎಕ್ಸ್ ಸ್ಕ್ವಯರ್ ಬೈ 2 ಎಕ್ಸ್, ಇಲ್ಲಿ 3 ಎಕ್ಸ್ ಬೈ 2 ಎಕ್ಸ್. ಈಗ ಘಾತಾಂಕದ ನಿಯಮದ ಪ್ರಕಾರ ನೋಡಿ, ಎಕ್ಸ್ ಕ್ಯೂಬ್ ಇದರಲ್ಲಿ ಒಂದು ಕೆಳಗಡೆ ಇದೆ, ಸೊ ಡಿವೈಡೆಡ್ ಬೈ 2 ಇದೆ. ಇಲ್ಲಿ 2 ಎಕ್ಸ್ ಸ್ಕ್ವಯರ್ ಮೇಲ್ಗಡೆ ಎರಡಾದರೆ ಕೆಳಗಡೆ ಒಂದಿದೆ, ಹೌದಾ? ಇಲ್ಲಿ 2 2 ಕ್ಯಾನ್ಸಲ್ ಆಯ್ತು ಅಂತ ಡೈರೆಕ್ಟ್ ಬರೆದ್ಬಿಡೋಣ. ಪ್ಲಸ್ ಇಲ್ಲಿ 3 by 2 x x cancel. So ಅಲ್ಲಿಗೆ ಮೂರರಲ್ಲಿ ಒಂದು ಹೋದರೆ ಎರಡು, ಎಕ್ಸ್ ಸ್ಕ್ವೇರ್ ಬೈ 2, ಇಲ್ಲಿ ಎರಡರಲ್ಲಿ ಒಂದು ಹೋದರೆ ಒಂದು ಎಕ್ಸು, ಇಲ್ಲಿ 3 ಬೈ 2 ಇದರ ಉತ್ತರ ಆಗತ್ತೆ. ಐದನೇ ಲೆಕ್ಕ, ಪಿ ಕ್ಯೂಬ್ ಕ್ಯೂ ಘಾತ 6 ಮೈನಸ್ ಪಿ ಘಾತ 6 Q cube divided by P ಘಾತ 3 ಕ್ಯೂ ಘಾತ 3. ಈ ಮೇಲ್ಗಡೆ ದ್ವಿಪದೋಕ್ತಿ ಇದೆ, ದ್ವಿಪದೋಕ್ತಿಯನ್ನು ಪ್ರತಿ ಏಕಪದೋಕ್ತಿಯಿಂದ ಭಾಗಿಸಬೇಕು. ಸೊ ಪಿ ಘಾತ 6 ಕ್ಯೂ ಘಾತ 3 divided by P cube Q cube. ಈಗ ಘಾತಾಂಕದ ನಿಯಮದ ಪ್ರಕಾರ ಇದು ಕ್ಯಾನ್ಸಲ್ ಆಗುತ್ತೆ. ಸೊ ಅಲ್ಲಿಗೆ ಕ್ಯೂ ಘಾತ 6 ಮೈನಸ್ 3 ಉಳೀತು. ಇಲ್ಲಿ ನೋಡಿ, Q cube Q cube cancel ಆಯಿತು, ಮೈನಸ್ ಪಿ ಘಾತ 6 ಮೈನಸ್ 3 ಇಲ್ಲಿ ಉಳಿತು. ಸೊ ಅಲ್ಲಿಗೆ ಕ್ಯೂ ಘಾತ 3 ಮೈನಸ್ ಪಿ ಘಾತ 3. ಸೊ ಇದರ ಉತ್ತರ.